ಒಂದು ದೊಡ್ಡ ಸುದ್ದಿಯಾಗಿತ್ತು ಪೇಪರ್ ಅಲ್ಲೆಲ್ಲ, ಡೆಕ್ಕನ್ ಹೆರಾಲ್ಡ್ ಅಲ್ಲೆಲ್ಲ ಹೆಡ್ಲೈನ್ಸ್ ಎಲ್ಲ ಬರೆದು ಬಿಟ್ಟಿದ್ರು, ಅಭಿಮನ್ಯು ಆನೆಯ ಮಾರಾಟ ಆ ಇಲಾಖೆಯ ಕೆಳ ನೌಕರರ ಅಸಮಾಧಾನ ಅಂತೆಲ್ಲ ಹೇಳಿ.
ಅಲ್ಲ ಸರ್, ಅಭಿಮನ್ಯು ನಿಜವಾಗೂ ಕೇಳಿದ್ರೆ ಯಾರಾದ್ರೂ ನಿಮ್ ಹತ್ರ?
ಯಾವುದನ್ನ ಹೇಳಿ? ಅಭಿಮನ್ಯುನ?
ನಿಮ್ಮ ಹತ್ರ ನಮಗೆ ಬೇಕು ಅಂತ ಹೇಳೋ ರಾಜ್ಯಕ್ಕೆ ಯಾರಾದ್ರೂ ಬೇರೆ ರಾಜ್ಯದವರು?
ಹಾ, ಅಭಿಮನ್ಯುನ ಬೇರೆ ರಾಜ್ಯದವರು, ನಮ್ಮ ಕರ್ನಾಟಕ ರಾಜ್ಯದವರೇ, ಟಿಂಬರ್ಸ್ ಮಂಗಳೂರಿನವರೇ, ನಿಮ್ಮ ನಿಮ್ಮೂರಿನವರೇ ಕೇಳಿದ್ರು. ನಮ್ಮ ಕರ್ನಾಟಕ ರಾಜ್ಯದಿಂದ ಮಹಾರಾಷ್ಟ್ರಕ್ಕೋ ಮಧ್ಯಪ್ರದೇಶಕ್ಕೋ ಎಲ್ಲಿಗಾದ್ರೂ ಇದು ವರ್ಗಾವಣೆ.
ದುಬಾರೆಯಿಂದಾನು ಮತ್ತೆ ನಾಲ್ಕು ಆನೆಗಳೇನೋ ಆಂಧ್ರಕ್ಕೆ ಹೋಗ್ತಾ ಇದೆ ಅಂತ ಸರ್, ನಿಜಾನ?
ಇದರಲ್ಲಿ ಅವ್ರು ಕೇಳಿದಾರೆ, ಅವರು ಎಷ್ಟೋ ನಾಲ್ಕು ಐದು ಆರು ಎಷ್ಟೋ ಕೇಳಿದಾರೆ. ಅದು ಇನ್ನು ದುಬಾಯಿಂದ ಇದಕ್ಕೆ ನಮಗೆ ಇಲ್ಲಿ ನಮ್ಮ ಕೆಲಸಕ್ಕೆ ದಸರಾಕ್ಕೆ, ಮುಖ್ಯ ದಸರಾ, ಈ ದಸರಾಕ್ಕೆ ದಸರಾಕ್ಕೆ ಕಾಡಿಯಾನೆ ಕಾರ್ಯಾಚರಣೆಗೆ ಇದಕ್ಕೆಲ್ಲ ಇರುವಂತ ಆನೆಗಳನ್ನೆಲ್ಲ ನಾವು ಕೊಡೋದು ಇಲ್ಲ. ಇನ್ನು ಬಾಕಿ ಇದರಲ್ಲಿ ನೋಡಬೇಕು. ಅದು ಇನ್ನು ಮೇಲಂತದಲ್ಲೇ ಇದೆ, ಅದು ಇಲ್ಲಿ ನಮ್ಮ ಕೆಳ ಹಂತಕ್ಕೇನು ಬಂದು ಮುಟ್ಟಿಲ್ಲ.
ಓ, ಕರ್ನಾಟಕ ಭೀಮನು ಕೇಳಿದಾರಂತ ಸುದ್ದಿ ಸರ್.
ಅವ್ರು ಕೇಳೋದಕ್ಕೇನು ಅಭಿಮನ್ಯುನ ಕೇಳ್ತಾರೆ, ಕೇಳೋರಿಗೇನು ಅಭಿಮನ್ಯುನೇ ಕೊಟ್ಟು ಬಿಡಿ ನಮಗೆ ಅಂತ.
ಅಲ್ಲ, ಕರ್ನಾಟಕ ಭೀಮಾ ನಿಜಾನ ಸರ್ ಹೋಗುದು?
ಇಲ್ಲ ಇಲ್ಲ, ಹಂಗೆ ನಮ್ದು ಇಲ್ಲಿ ಇರೋ ಇದನ್ನೆಲ್ಲ ನಾವು ಹಂಗೆ ಬಿಟ್ಟು ಬಿಡೋದಿಲ್ಲ. ಅದೇ ಹೇಳೋದು, ಹಂಗೆ ಇಲ್ಲಿ ನಮಗೆ ಅತಿ ಉಪಯುಕ್ತವಾದಂತ ಆನೆಗಳು ಇವತ್ತಿನ ಪೀಳಿಗೆಗೆ, ನಾಳೆ ಪೀಳಿಗೆಗೆ ಎಲ್ಲ ದಸರಾ ಮುಖ್ಯ. ಆ ಇದರಲ್ಲಿ ಮತ್ತೆ ನಮಗೆ ಇಲ್ಲಿ ಕಾಡಾನೆ ಸೆರೆ ಹಿಡಿಯೋ ಕಾರ್ಯಾಚರಣೆ ಮುಖ್ಯ. ಇಂಥದೆಲ್ಲ ನಾವು ಇದ್ದಾಗ ಅಂತ ಇದರಲ್ಲಿ ಪಳಗಿರುವಂತ ಆನೆಗಳನ್ನೆಲ್ಲ ಕೊಡೋದಿಲ್ಲ, ಯಾರು ಕೊಡೋದಿಲ್ಲ.
ಸೊ ಒಟ್ಟಾರೆಯಾಗಿ ಚಿಟಿಯಪ್ಪ ಡಾಕ್ಟರ್ ಹೇಳುವ ಪ್ರಕಾರ ಈ ಆನೆ ಕೇವಲ ಹಾರ್ಟ್ ಪ್ರಾಬ್ಲಮ್ ಇಂದ ಸತ್ತೋಯ್ತಂತ ಅಷ್ಟೇನೆ.
ಹೌದೌದೌದು, ಇನ್ನು ಬೇರೆ ಯಾವ್ದು ಕಾರಣ ಇಲ್ಲ. ನಾನು ಜಸ್ಟ್ ಈಗ ಬಂದು ಜೀಪ್ ಇಳಿದು ಇವತ್ತು ಬೇರೆ ಒಂದ್ ಸ್ವಲ್ಪ ಕೆಲಸ ಇತ್ತು, ಅದೇ ನಿನ್ನೆದೇ ಡಿಸ್ಕಷನ್ಗೆ ಅಲ್ಲಿಗೆ ಇವತ್ತು ತಿಥಿಮಿತಿ ಕರೆದಿದ್ರು. ಅದೇ ಅಲ್ಲಿಗೆ ಇವರನ್ನ ಆನೆಶೋಕರ್ ಹತ್ರ ಡಿ ಎಫ್ ಇವರೆಲ್ಲ ಬಂದಿದ್ರು ಇದಾಗಿ. ಸೊ ಪುನಃ ಅದೇ ಅವ್ರದ್ದು ಇರ್ತದಲ್ಲ ಸಂದೇಹ ಇದರಲ್ಲಿ, ಅಲ್ಲಿಂದ ಅದಕ್ಕೆ ಇವತ್ತು ಕರ್ಸಿಬಿಟ್ಟು ಕೇಳಿದ್ರು ನನ್ನ ಎಲ್ಲ ಇದಾಗಿ ಕ್ಲಿಯರ್ ಆಗಿ ಹೇಳಿದೆ ಎಲ್ಲ. ಇಲ್ಲ ಸರ್, ಅಂತದೇನು ಇಲ್ಲ, ಇದರಲ್ಲಿ ಫೌಲ್ ಪ್ಲೇ ಏನಿಲ್ಲ.
ಹ್ಮ್
ಇನ್ನು ಆ ಇದು ಮಾವುತ ಕಾವಡಿಗಳು ಏನು ಅವ್ರದ್ದು ಏನು ತಪ್ಪಿಲ್ಲ ಇದರಲ್ಲಿ. ಜಸ್ಟ್ ಸ್ವಲ್ಪ ಅದನ್ನ ಚೈನ್ ತುಂಡು ಕಟ್ಟಿ ಅದು ಬೇಲಿ ಹತ್ರ ಹೋಗದಂಗೆ ಇದ್ದಿದ್ರೆ ಅದು ಇನ್ನೊಂದು ಸ್ವಲ್ಪ ದಿವಸ ಬದುಕ್ತಿತ್ತು ಅಷ್ಟೇ. ಇನ್ನು ಸಾವು ಹತ್ತೋದಕ್ಕೆ ಬೇಗ ಖಚಿತ ಇದರಲ್ಲಿ. ಸೊ ಅದು ಅರ್ಲಿಯರ್ is the best ಅಷ್ಟೇ ಸುಮ್ಮನೆ. ಇದು ಮನ್ಸರಲ್ಲಿ ಆದ್ರೆ ಅದೇ ನಾವು ಅದನ್ನೆಲ್ಲ cardiac replacement, trans heart transplantation ಎಲ್ಲ ಮಾಡಿ ಇದು ಮಾಡ್ಬೋದು. ಬಟ್ ಇದರಲ್ಲಿ ಆನೆಲೆಲ್ಲ ಅದೆಲ್ಲ ಕಷ್ಟಕರ ಸಂಗತಿ ಅದು ಕೆಲಸ ಆಗದಂತದ್ದು.
ಸರ್. ಅದೇ ಕೇಳ್ ಹಾ ಅಲ್ಲ ಸರ್, ಅಭಿಮನ್ಯು ನಿಜವಾಗೂ ಕೇಳಿದ್ರೆ ಯಾರಾದ್ರೂ ನಿಮ್ ಹತ್ರ?
ಯಾವುದನ್ನ ಹೇಳಿ? ಅಭಿಮನ್ಯುನ?
ನಿಮ್ಮ ಹತ್ರ ನಮಗೆ ಬೇಕು ಅಂತ ಹೇಳೋ ರಾಜ್ಯಕ್ಕೆ ಯಾರಾದ್ರೂ ಬೇರೆ ರಾಜ್ಯದವರು?
ಹಾ, ಅಭಿಮನ್ಯುನ ಬೇರೆ ರಾಜ್ಯದವರು, ನಮ್ಮ ಕರ್ನಾಟಕ ರಾಜ್ಯದವರೇ ಟಿಂಬರ್ಸ್, ಮಂಗಳೂರಿನವರೇ, ನಿಮ್ಮ ನಿಮ್ಮೂರಿನವರೇ ಕೇಳಿದ್ರು. ಅವ್ರದ್ದು ಅಲ್ಲಿ ಟಿಂಬರ್ ಇದರಲ್ಲಿ ಮರ ಎಳ್ಸಕ್ಕೆ ಮಾಡಕ್ಕೆ ಅಂತ ಇದರಲ್ಲಿ
ಎಲ್ಲ ಈಗ ಯಾರು ಕೇಳಿಲ್ಲ.
ಈಗ ಯಾರು ಕೇಳಿದಿಲ್ಲ, ಅದನ್ನ ಕೊಡೋದಿಲ್ಲ. ನಾನಿರುವಾಗಂತೂ ಅದು ಕೊಡೋದಿಲ್ಲ. ಅದನ್ನ ಆಗ ಕೇಳಿದ್ರು, ಅದು ಸುಮಾರು ಎಂಟು ಹತ್ತು ವರ್ಷದ ಹಿಂದೆನೆ ಫಾರೆಸ್ಟ್ ಮಿನಿಸ್ಟರ್ ಆಗಿದ್ದ ಟೈಮಲ್ಲಿ ಹೇಳಿದ್ರು, ಸ್ಯಾಂಕ್ಷನ್ ಆಗಿತ್ತು ಆ ಅಭಿಮನ್ಯು ಇದರಲ್ಲಿ. ಕೊನೆಗೆ ನಂದು ಅಪ್ರೂವಲ್ ಇರಲಿಲ್ಲ, ನಂದು ಅಪ್ರೂವಲ್ ಇಲ್ಲದೆ ಮಾಡಿದ್ರು ಅದನ್ನ, ಡಾಕ್ಟರ್ದು ಅಪ್ರೂವಲ್ ಇಲ್ಲ. ಸೊ ಕೊನೆಗೆ ಅದನ್ನ ಇನ್ನು ತಿರಸ್ಕರಿಸಿ ಒಂದು ದೊಡ್ಡ ಸುದ್ದಿ ಆಗಿತ್ತು ಪೇಪರ್ ಅಲ್ಲೆಲ್ಲ, ಡೆಕ್ಕನ್ ಅಲ್ಲೆಲ್ಲ ಹೆಡ್ಲೈನ್ಸ್ ಎಲ್ಲ ಬರೆದು ಬಿಟ್ಟಿದ್ರು, ಅಭಿಮನ್ಯು ಆನೆಯ ಮಾರಾಟ ಆ ಇಲಾಖೆಯ ಕೆಳ ನೌಕರರ ಅಸಮಾಧಾನ ಅಂತೆಲ್ಲ ಹೇಳಿ ಡೆಕ್ಕನ್ ಹೆರಾಲ್ಡ್ ಪ್ರಜಾವಾಣಿಯಲ್ಲಿ ಅದೊಂದು ದೊಡ್ಡ ಸುದ್ದಿ ಆಗಿತ್ತು. ಅದು ಫ್ರಂಟ್ ಪೇಜ್ ಅಲ್ಲಿ ದೊಡ್ಡ ಹೆಡ್ಲೈನ್ಸ್ ಬರೆದು ಬಿಟ್ಟಿತ್ತು, ಅರ್ಧ ಪೇಪರ್, ಆ ಪೇಜ್ ಪೇಪರ್. ಕೇಳ್ತಾರೆ ಕೇಳದವರು ಅವ್ರು ಇವರಿಗೆಲ್ಲ ಕೇಳದೆ ಅಂತ ದೊಡ್ಡ ಕೊಂಬು ದೊಡ್ಡ ಆನೆ. ಬಟ್ ಅದಕ್ಕೆ ಪ್ರೊಸೀಜರ್ ಇದೆ. ಅಲ್ಲಿ ಯಾರಿಗೆ ಹೋಗಿ ಕೇಳಿದ್ರು ಸಮೇತ ಫೈಲ್ ನಮಗೆ ಬರ್ತದೆ ಕೆಳಗೆ, ಹಾ ಡಾಕ್ಟರ್ ಹತ್ರ ಬರ್ತದೆ, ಆರೋಗ್ಯ ಸ್ಥಿತಿ ಇದು ಮಾರಾಟ ಮಾಡಬಹುದಾ ಇದನ್ನ ಅಂತೇಳಿ ನಾವು ನಮ್ಮ ಒಪಿನಿಯನ್ ಕೊಡ್ಬೇಕು. ನಮ್ಮ ಒಪಿನಿಯನ್ ಆಯ್ತು ಇದನ್ನ ಸೇಲ್ ಮಾಡಬಹುದು ಅಂತೇಳಿ ನಾವು ಒಪಿನಿಯನ್ ಕೊಟ್ರೆ ಅದು ಮಾರಾಟ ಆಗೋದು. ಅದಕ್ಕೆಲ್ಲ ಲೇಟ್ ಡೌನ್ ಪ್ರೊಸೀಜರ್ ಇದೆ. ಪಿ ಸಿ ಸಿ ಎಫ್ ಹತ್ರ ಹೋಗ್ತದೆ, ಪಿ ಸಿ ಸಿ ಎಫ್ ಆ ಕೆಳಗೆ ಮಟ್ಟಕ್ಕೆ ಬರ್ತದೆ, ಕನ್ಸರ್ವೇಟರಿ ಬರ್ತದೆ, ಸಿ ಸಿ ಎಫ್ ಬರ್ತದೆ, ಡಿ ಎಫ್ ಬರ್ತದೆ, ಡಿ ಎಫ್ ನಿಂದ ಎ ಸಿ ಎಫ್ ಮುಖಾಂತರ ರೇಂಜ್ ಆಫೀಸಿಗೆ ಬರ್ತದೆ, ರೇಂಜ್ ಆಫೀಸಿಂದ ಡಾಕ್ಟರ್ಗೆ ಹಾಕ್ತಾರೆ. ಡಾಕ್ಟರ್ದ ಅಭಿಪ್ರಾಯ ಡಾಕ್ಟರ್ದ ಅಭಿಪ್ರಾಯ ತಕೊಂಡು ಅಲ್ಲಿಂದ ಅದನ್ನ ಇದು ಮಾಡೋದು. ಸೊ ಅಲ್ಲಿಂದ ಕೊನೆಗೆ ಆ ಗಲಾಟೆ ಅದೆಲ್ಲ ಆದ್ಮೇಲೆ ಅಭಿಮನ್ಯುದಿಂದನೇ ಕಾರಣದಿಂದ ಆನೆ ವ್ಯಾಪಾರ ಸ್ಥಗಿತ ನಿಲ್ತು. ಆನೆ ವ್ಯಾಪಾರ ಅಂತ ಹೇಳೋದು ನಿಂತು.
ಈಗ ಈಗ ಎಂಟಾನೆ ಕೇಳಿದಾರೆ, ಅದು ಸೇಲ್ ಅಲ್ಲ ಹಾಗಾದ್ರೆ?
ಅಲ್ಲ, ಅದು ಸೇಲ್ ಅಲ್ಲ. ಈಗ ನಾವು ಒಂದೇನು ಹೇಳುದು ಅಂತ ಹೇಳಿದ್ರೆ, ಇದು ಆನೆ ಅಂತ ಹೇಳೋದು ಭಾರತ ಸರ್ಕಾರದ ಆಸ್ತಿ. ಸೊ it is central ಇದು ಪ್ರಾಜೆಕ್ಟ್ ಎಲಿಫೆಂಟ್ ಅವ್ರದ್ದು ರೂಲ್ಸ್ ರೆಗ್ಯುಲೇಷನ್ಸ್ ಗೈಡ್ ಲೈನ್ಸ್ ಏನಿರ್ತದೆ ಆ ಗೈಡ್ ಲೈನ್ಸ್ ಅಂಡರ್ ಅಲ್ಲಿ ಇದು ಬರೋದು. ಆನೆ, ಹುಲಿ, ಸಿಂಹ, ಚಿರತೆ ಇವೆಲ್ಲ. ಸೊ ಇದೆಲ್ಲ ಸಿ ಝೆಡ್ ಅವ್ರದ್ದು laid down guideline guidelines ಇರ್ತದೆ ಸೆಂಟ್ರಲ್ ಅಥಾರಿಟಿ ಅವ್ರದ್ದು,
ಹ್ಮ್.
Ministry of Environment and Forest. So ಹಂಗೆ ಇದು ಇದು it is Bharat ಸರ್ಕಾರದ ಆಸ್ತಿ, ಶೆಡ್ಯೂಲ್ಡ್ ಒನ್ ಅನಿಮಲ್. ಇದು ಭಾರತ ಸರ್ಕಾರದ ಆದೇಶ ಇಲ್ಲದೆ ಯಾರು ನನಗೆ ಇಷ್ಟ ಆಯ್ತು ನಾ ಮಾರ್ಬಿಡ್ತೀನಿ, ಇವನಿಗೆ ಇಷ್ಟ ಆಯ್ತು ಮಾರ್ಬಿಡ್ತೀನಿ ಅಂತ ಹೇಳೋಂಗಿಲ್ಲ. ಇದು ಭಾರತ ದೇಶದೊಳಗೆ ಅಲ್ಲಿದ್ದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಇನ್ನೊಂದು ರಾಜ್ಯಕ್ಕೆ ಬೇಕು ಅಂತಂದ್ರೆ ಟ್ರಾನ್ಸ್ಫರ್ ಅಷ್ಟೇ, ಇಲ್ಲಿಂದ ಅಲ್ಲಿಗೆ ವರ್ಗಾವಣೆ ಹಾ ಅಷ್ಟೇ. ಇದು ಮಾರಾಟ ಅಲ್ಲ.
ಆದ್ರೆ ಕೊನೆಯದಾಗಿ ಡಾಕ್ಟರ್ ಒಪ್ಪಿಗೆ ಇರಬೇಕು.
ಆ ಕೊನೆಯದಾಗಿ ಡಾಕ್ಟರ್ ಒಪ್ಪಿಗೆ ಇರ್ಬೇಕಾಗ್ತದೆ ಇರ್ಬೇಕಾಗ್ತದೆ ಬಟ್ ಇದು ಮಾರಾಟ ಅಂತ ಹೇಳುವ ಪದ ತಪ್ಪು, ಮಾರಾಟ ಅಲ್ಲ, ಇದು ತಪ್ಪು. ಮಾರಾಟ ಅಂತ ಹೇಳೋದು ತಪ್ಪು, ಇದು ವರ್ಗಾಯಿಸೋದು ಅಷ್ಟೇ ಇಲ್ಲಿಂದ ಅಲ್ಲಿಗೆ. ಈಗ ಆಲ್ ಇಂಡಿಯಾ ಕೇಡರ್ ಅಧಿಕಾರಿಗಳು ಅವ್ರನ್ನೆಲ್ಲ ಇಲ್ಲಿ ಈಗ ಸ್ಟೇಟ್ ಅಲ್ಲಿ ಇರೋರು ಸೆಂಟ್ರಲ್ ಡೆಪ್ಯುಟೇಷನ್ ಹೋಗ್ತಾರೆ, ಸೆಂಟ್ರಲ್ ಇದ್ದವರು ಇಲ್ಲಿ ಸ್ಟೇಟ್ ಗೆ ಬರ್ತಾರೆ. ಅವ್ರವ್ರದ್ದು ಯಾವ ರಾಜ್ಯ ಇದೆ ಅದು ರಾಜ್ಯಕ್ಕೆ ಡೆಪ್ಟೇಷನ್ ತಗೊಂಡು ಹೋಗ್ತಾರೆ. ಹಂಗೆ ಇದ್ರದ್ದು ಅಷ್ಟೇ, ಬರೀ ವರ್ಗಾವಣೆ ಅಷ್ಟೇ. ನಮ್ಮ ಕರ್ನಾಟಕ ರಾಜ್ಯದಿಂದ ಮಹಾರಾಷ್ಟ್ರಕ್ಕೋ ಮಧ್ಯಪ್ರದೇಶಕ್ಕೋ ಎಲ್ಲಿಗಾದ್ರೂ ಇದು ವರ್ಗಾವಣೆ ಅಷ್ಟೇ.
ಅತಿ ಹೈಯೆಸ್ಟ್ ವರ್ಗಾವಣೆ ಕರ್ನಾಟಕದಿಂದನೇ ಆಗುತ್ತಲ್ಲ ಸರ್?
ಹಾ, ಅಂದ್ರೆ ನಮ್ಮಲ್ಲಿ ಅದೀಗ ಮಾನವ ಆನೆ ಸಂಘರ್ಷ ಅದು ಇದರ ಕಾರಣಗಳಿಂದ ನಾವು ಕಾಡಾನೆ ಇದನ್ನೆಲ್ಲ ಹಿಡಿತಾ ಇದ್ದೇವೆ, ಪಳಗಿಸ್ತಾ ಇದ್ದೇವೆ. ಆನೆಗಳು ಹೆಚ್ಚಿದೆ. ಸೊ ಪ್ಲಸ್ ಇವು ಕೆಲಸ ಅದು ಇದನ್ನೆಲ್ಲ ಕಲ್ಸಿರ್ತದೆ, ಕಲ್ತಿರ್ತದೆ. ಸೊ ಅದರಿಂದ ಸ್ವಲ್ಪ ಬೇಡಿಕೆ ಹೆಚ್ಚಿರೋ ಕಾರಣ ಇದೆ.
ಬೇರೆ ರಾಜ್ಯ ಯಾರು ಹಿಡಿಯುವುದಿಲ್ಲಲ್ಲ ಸರ್ ಆನೆನ?
ಇಲ್ಲ, ಕೇರಳದಲ್ಲಿ ಹಿಡಿಯೋದಿಲ್ಲ, ತಮಿಳುನಾಡಿನಲ್ಲೂ ಇಲ್ಲ. ಈಗೆಲ್ಲ ಒಂದು ಎರಡು ಏನೋ ತಮಿಳುನಾಡಲ್ಲಿ ಹಿಡಿಲಿಕ್ಕೆ ಅಂತ ಅಟೆಂಪ್ಟ್ ಮಾಡಿ ಅದು ಒಂದೆರಡು ಏನೋ ಸಾವು ಎಲ್ಲ ಆಯ್ತಲ್ಲ, ಒಂದ್ ಐದಾರು ತಿಂಗಳಿಂದ ಏನೋ ನಡೀತಲ್ಲ. ಆ ಅದೆಲ್ಲ ಆದ್ಮೇಲೆ ಅಲ್ಲಿಯೂ ಏನು ಹೆಚ್ಚು ಇದು ಮಾಡ್ತಾ ಇಲ್ಲ. ಬಟ್ ನಮ್ಮ ಇಲ್ಲಿ ಉದ್ದ ಇದೆ ಅಲ್ಲ, ಆ ಚಿಕ್ಕಮಗಳೂರು, ಮೂಡಿಗೆರೆ, ಕೊಡಗು, ಹಾಸನ, ಸಕಲೇಶ್ಪುರ ಆ ಕಡೆ ಎಲ್ಲ ಅಲ್ಲಿ ಆನೆ ಹಾವಳಿ ತೊಂದ್ರೆ ಇದು ಅಂತೇಳಿ ಹಾಗೆ ಸೊ ಮನ್ಸರ್ನ ಕೊಂದು ಇದು ಮಾಡಿ ಎಲ್ಲ ಆದಾಗ ಜನರು ಗಲಾಟೆ ಆದಾಗ ನಾವು ಹಿಡಿತೇವೆ.
ಆಸಾಮು, ಮಧ್ಯಪ್ರದೇಶ ಇಲ್ಲೆಲ್ಲೂ ಇಲ್ಲ.
ಹಿಡಿತೇವೆ. ಮಧ್ಯಪ್ರದೇಶದಲ್ಲಿ ಇದೆ ಆನೆ ಇದೆ.
ನೀವ್ ಹಿಡಿದಿ, ಅವ್ರು ಈಗ ಹಿಡಿತಾ ಇಲ್ಲ.
ಇಲ್ಲ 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 ಇಲ್ಲ, ಎಲ್ಲಿ ಹಿಡಿತಾ ಇಲ್ಲ. ಅಂದ್ರೆ ಹೇಳುವಷ್ಟು ಕರ್ನಾಟಕದಷ್ಟು ಆನೆಗಳು ಇಲ್ಲ. ಅಸ್ಸಾಂ ಎರಡನೇ ಸ್ವಲ್ಪ ಹೈಯೆಸ್ಟ್ ಆನೆ ಇರೋದು.
ಸೊ ಒಟ್ಟಾರೆಯಾಗಿ ಸೊ ಹಾಗೆ ಬರೀ ಇದು ಒಂದು ಎಕ್ಸ್ಚೇಂಜ್ ಪಾಲಿಸಿ ಅಷ್ಟೇನೆ. ಅದನ್ನು ಅವ್ರು ಕಾಡಾನೆ ಜಾಸ್ತಿ ಕಷ್ಟ ಇದೆ ಅಂತ ಮಾಡ್ತಾರೆ.
ಕಷ್ಟ ಇದೆ. ಅದೇ ಕಾಡಾನೆ ಪ್ರಾಬ್ಲಮ್ ಇರುವಲ್ಲಿ ಆನೆ ಓಡಿಸ್ಲಿಕ್ಕೆ, ಆನೆನ ಹಾವಳಿ ತಡೆಗಟ್ಟಲಿಕ್ಕೆ ಅಂತೇಳಿ ಉಪಯೋಗಕ್ಕೆ ನಾವಿಲ್ಲಿ ಹೆಂಗೆ ಮಾಡ್ತೀವಿ ಹಂಗೆ ಇದು ಮಾಡ್ಲಿಕ್ಕೆ ಅಂತೇಳಿ ಅವ್ರು ತಗೊಳ್ಳೋದಷ್ಟೇ. ಇನ್ನು ಇದು ವರ್ಗ ಮಾರಾಟ ಅಲ್ಲ, ಮಾರಾಟ ಮಾಡ್ಲಿಕ್ಕೆ ಆಗೋದಿಲ್ಲ.
ಸೊ ಇನ್ನು ಎಂಟಾನೆಗೂ ಫೈನಲ್ ಆಗಿಲ್ಲ ಹಾಗಾದ್ರೆ ಆಂಧ್ರಕ್ಕೆ ಹೋಗೋದಕ್ಕೆ.
ಇಲ್ಲ ಇಲ್ಲ ಇಲ್ಲ, ಫೈನಲ್ ಆಗಿಲ್ಲ ಇನ್ಯಾವುದು. ಅಲ್ಲಿ ಇದು ಅಧಿಕಾರಿಗಳು ಬಂದು ನೋಡ್ಕೊಂಡು ಎಲ್ಲ ಹೋಗಿರ್ತಾರೆ. ಅವ್ರು ಬಂದು ನೋಡಿದಾಗ ಅವ್ರು ಬರೋದು ಗೊತ್ತಾಗೋದಿಲ್ಲ, ಹೋಗೋದು ಗೊತ್ತಾಗಲ್ಲ. ಈಗ ನೀವೇ ಬಂದು ಕ್ಯಾಂಪ್ ಸುತ್ಕೊಂಡು ಏನಾದ್ರು ತಿಳ್ಕೊಂಡು ಹೋದ್ರೆ ನಮ್ಗೇನ್ ಗೊತ್ತಾಗ್ಬೇಕು? ಈಗ ಅಧಿಕೃತವಾಗಿ ನೀವು ಬಂದು ಹೇಳಿದ್ರೆ ಸರಿ, ನಾ ಹಿಂಗೆ ಬರ್ತೀನಿ ಹಂಗೆ ಅದು ಇದು ಅಂತ. ಇದು ನಮ್ಗೆ ಗೊತ್ತಿಲ್ಲ, ನಮ್ ಲೆವೆಲ್ಗೆ ಬಂದಿಲ್ಲ ಇನ್ನು. ಇದರಲ್ಲಿ ಸುದ್ದಿಯಲ್ಲಿ ಇದೆ. ನೀವು ನೀವು ನಿನ್ನೆ ಮೊನ್ನೆ ಅವ್ರು ಹೇಳಿದ ಮೇಲೆ ನಾನು ವಿಚಾರಿಸಿದ ಹಿಂಗೆ ಸುದ್ದಿ ಉಂಟಾ ಅಂತ. ಹಂಗೆ ಏನೋ ಒಂದು ಸುದ್ದಿ ಹರಡ್ತಾ ಇದೆ ಸರ್. ಅದು ಮೋಸ್ಟ್ಲಿ ಅರಣ್ಯ ಭವನ ಈ ಕಡೆ ಅಲ್ಲೇ ಇರಬೇಕು. ಇನ್ನು ನನಗೆ ಕೆಳ ಮಟ್ಟಕ್ಕೆ ಅದು ಕಡತ ಬಂದಿಲ್ಲ ಇನ್ನು.
ಅಲ್ಲ, ಆದ್ರೆ ಒಂದು ಸುದ್ದಿ ಏನ್ ಹರಡುತ್ತಂದ್ರೆ ಕರ್ನಾಟಕ ಭೀಮನ್ನು ನೋಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಅದಕ್ಕೆ ಹೇಳಿದ್ದು.
ಅದೇ ಈಗ ಅದು ಈಗ ಗೊತ್ತಿಲ್ಲ. ಈಗ ನಾ ಹೇಳಿದ್ನಲ್ಲ, ಈಗ ನನಗೂ ಗೊತ್ತಿಲ್ಲ, ಯಾರಿಗೂ ಅವ್ರು ಬಂದಿದ್ದು ಗೊತ್ತಿಲ್ಲ, ನೋಡ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಕೊಂಡು. ಹ್ಮ್
ಸೊ ಅವ್ರ ಕೆಲ್ಸ ಅವ್ರು ಮಾಡ್ತಿರ್ತಾರೆ, ನೋಡ್ಕೊಂಡು ಹೋಗೋರು ನೋಡ್ಕೊಂಡು ಹೋಗ್ತಾರೆ.
ಅದು ನಂತರ ಅದು ಕೊಡುವ ಟೈಮ್ ಸಮಯ ಬಂದಾಗ ನಾವು ಎಲ್ಲಿ ಏನ್ ಇದ್ ಮಾಡಬೇಕು, ನಮಗೇನ್ ಬೇಕು, ನಮ್ಮ ಮನೆ ಇದನ್ನ ಬಿಟ್ಟು ಬಿಟ್ಟು ಈಗ ನಿಮ್ಮ ಮನೆನ ನೀವು ಹಾಳು ಮಾಡ್ಕೊಂಡು ಇನ್ನೊಬ್ರಿಗೆ ಮನೆ ಕಟ್ಟಿ ಕೊಡ್ಲಿಕ್ಕೆ ಹೋಗ್ತೀರಾ?
ಕೊನೆಯದಾಗಿ ಎಲ್ಲ ಇರೋದು ಇಲ್ಲಿ ಡಾಕ್ಟರ್ ಕೈಯಲ್ಲಿ.
ಅಲ್ಲ ಅಂತ ಅದೇ ನಮ್ಮ ಒಪಿನಿಯನ್ ಮುಖ್ಯ ಇರ್ತದೆ, ತಗೊಳ್ಬೇಕು, ಪರಿಗಣಿಸ್ತಾರೆ.
ಚಿಟಿಯಪ್ಪ ಅವ್ರಿಗೆ ಇದು ಹಾರ್ಟ್ ಪ್ರಾಬ್ಲಮ್ ಇದೆ ಹೀಗಂತ ಹೇಳಿ, ಇಲ್ಲ ಅಂದ್ರೆ ಅಲ್ಲಿ ವಿನಾಕಾರಣ ಪಾಪ ಅಲ್ಲಿ ಇರುವಂತ ಮಾವುತರು ಇವ್ರ ಮೇಲೇನೆ ಬಂದ್ಬಿಡುತ್ತಲ್ಲ ಅಂತ ಹೇಳಿ.
ಅಲ್ಲ, ಅದು ಮಾವುತರದ್ದು ಕಾರಣ ಅಂತ ಅಲ್ಲ, ಅದಕ್ಕೆ ಪೋಸ್ಟ್ ಮಾರ್ಟಮ್ ಅಂತ ಮಾಡ್ತೀವಿ. ಪೋಸ್ಟ್ ಮಾರ್ಟಮ್ ಮಾಡುವಾಗ ನಾವು ಐದು ಡಾಕ್ಟರ್ಗಳು ಇದ್ದೀವಿ. ಐದು ಡಾಕ್ಟರ್ಗಳು ಅದು ಸಮ್ಮತದಿಂದನೇ ನಾವು ಒಂದು ತೀರ್ಮಾನಕ್ಕೆ ಬಂದದ್ದು. ಸೊ ಹಾಗಿರುವಾಗ ಮಾವುತರ ಮೇಲೆ ಅಲ್ಲ, ಯೂಶಲಿ ಮೇಲ್ನೋಟಕ್ಕೆ ಆನೆ ಚೆನ್ನಾಗಿದೆ, ಇದಾಯ್ತು, ಅದು ಈ ಸೋಲಾರ್ ಬೇಲಿಗೆ ತಗಲಿ ಅದ್ ಹೆಂಗೆ ಸೋಲಾರ್ ಬೇಲಿಗೆ ಮನುಷ್ಯರೇ ಸಾಯೋದಿಲ್ಲ. ಆ ಇದರಲ್ಲಿ ಸೋಲಾರ್ ಬೇಲಿ ಒಂದು ಶಾಕ್ ಹೊಡಿತದ ಅಷ್ಟೇ ಇದರಲ್ಲಿ. ಅದು ಬಿಟ್ರೆ ಇನ್ನು ಅದರಲ್ಲಿ ಅಂತ ಜೀವಕ್ಕೆ ಅಪಾಯ ಆಗೋಂಗಿಲ್ಲ. ಪ್ಲಸ್ ಇದು ವೋಲ್ಟೇಜ್ ಕಡಿಮೆ ಇದೆ, ಮೂರು ಪಾಯಿಂಟ್ ನಾಲ್ಕು ನಾವೇ ಫಿಸಿಕಲಿ ಟೆಸ್ಟ್ ಮಾಡಿದಾಗ. ಸೊ ಈ ಎಲ್ಲ ಕಾರಣದಿಂದ ಸತ್ತಾಗ ಅಂತ ಹೇಳೋದು ಅದು ಮನುಷ್ಯರಿಗೆ ಒಂದು ಅದಕ್ಕೆ ಏನ್ ಹೇಳೋದು, ಇನ್ನೊಂದು ಒಂದು ಡೌಟ್ ಮಾಡೋದು, ಆ ಏ ಮಾವುತರು ಇವ್ರೇನೋ ಮಾಡ್ಬಿಟ್ರು ಕಾಣ್ತದೆ, ಇವ್ರೇನಾದ್ರು ಮಾಡ್ಬಿಟ್ರು ಕಾಣ್ತದೆ, ಅದು ಇದು ಅಂತ ಹೇಳಿ ಡೌಟ್ ಮಾಡೋದು. ಅದು ಎಲ್ಲ ಒಂದು ಈ ಮನುಷ್ಯರದೊಂದು ಪರಿಸ್ಥಿತಿ ಹಂಗೆ. ಈಗ ಈ ಒಂದ್ ಪಾರ್ಟಿ ಸತ್ತೋಗ್ಬಿಟ್ರೆ ಅವನ ಯಾಕೆ ಸತ್ತ, ಇವನ್ ಯಾಕೆ ಸತ್ತ, ಅದ್ ಹಂಗಾಗಿರ್ಬೇಕು, ಇದು ಹಿಂಗಾಗಿರ್ಬೇಕು ಅಂತ ಆ ಆ ಟೈಪ್ ಇದು. ಹಾಗೆ
ಇತ್ತೀಚೆಗೆ ಸುಮಾರು ಆನೆಗಳ ಸಾವು, ಸರಣೀಯ ಸಾವು, ಮತ್ತಿಗೋಡಲ್ಲಿ ಐದು ಆನೆಗಳು ಸತ್ತುವಂತೆ ಸರ್ ಕಳೆದ ವರ್ಷದಿಂದ ಈ ವರ್ಷದವರೆಗೆ. ಹೀಗಾಗಿ ತುಂಬಾ ಜನರ ಮಧ್ಯೆ ಇದೊಂದು ದೊಡ್ಡ ಇದಾಗ್ಬಿಟ್ಟಿದೆ, ಆನೆಗಳ ಸರಣೀಯ ಸಾವು ಸಾಯ್ತಾ ಇದೆ, ಯಾಕೆ ಏನು ಯಾರು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ. ಅದ್ರ ಮಧ್ಯೆ ಅಶ್ವತ್ಥಾಮನ್ ಮತ್ತೊಂದು ಸತ್ತಿದ್ದು ದೊಡ್ಡ ಸುದ್ದಿನೇ ಆಗ್ಬಿಟ್ಟಿದೆ.
ಇದ್ರದ್ದು ಇದಕ್ಕೆ ಬಾಕಿ ಇರೋದಕ್ಕೆ ಇದನ್ನೇನು ಸಂಬಂಧ ಪಡೋದಿಲ್ಲ. ಇದು ನನ್ನ ತಿಳಿದ ಮಟ್ಟಿಗೆ ಇದು ಅದೇನು ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಅಂತ, ಅದು ನನಗೆ ಕನ್ನಡದಲ್ಲಿ ಏನು ಹೇಳಕ್ ಬರಲ್ಲ, ಮೆಡಿಕಲ್ ಟೈಮ್ ಅಲ್ಲಿ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್.
ಅರ್ಥ ಆಯ್ತು ಸರ್, ಅರ್ಥ ಆಯ್ತು.
ಇದರಲ್ಲಿ ಏನು ಅಂತದ್ದು ಯಾರ್ದು ಉದ್ದೇಶಪೂರ್ವಕ ಕೃತ್ಯ ಆಗ್ಲಿ, ಯಾರ್ದು ಕೈವಾಡ ಏನಿಲ್ಲ ಇದರಲ್ಲಿ.